ಅಲ್ಲ, ಇವತ್ತು ಪೊಲೀಸಪ್ಪನ್ನ ಊಟಕ್ ಬಾ ಅಂತ ಕರೆದಿದ್ದೆ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಯಾವಳ್ ನೋಡ್ಕೊಂಡು ಎಲ್ಗೋದ್ನೋ ಏನೋ.
ರಾಣಿ ರಾಣಿ
ರಾಣಿ? ನಾನ್ ರಾಣಿನಾ?
ಏನು
ನಾನು ರಾಣಿ ಅಲ್ಲ, ನಾನು ಬೇಲೂರ್ ಬಾದಾಮಿ.
ನಾನೇನೋ ಪ್ರೀತಿಗೆ ನಾನು ರಾಣಿ ಅಂದೆ, ಅದು ಬುಲ್ಬುಲ್ ತಪ್ಪ ಅದು.
ತಪ್ಪು ಅಂತ ಯಾರು ಹೇಳಿದ್ರು ಈಗ?
ಅಯ್ಯೋ, ನಾನು ಬುಲ್ಬುಲಿನೇ ಹಂಗೆ. ಕಣ್ಣು ಮುಚ್ಚು.
ಇನ್ನು ತಟ್ಲಿಲ್ಲ ಬಾರಿಸ್ಲಿಲ್ಲ, ಆಗ್ಲೇ ಕಣ್ಣು ಮುಚ್ಚು ಅಂತ ಹೇಳ್ತಾ ಇದೀಯಾ. ನಿನ್ನಂತ ಕಟ್ಕೊಂಡ್ ಏನ್ ಉದ್ಧಾರ ಆದ ನಾನು?
ಅದಕ್ಕೆ ಅದಕ್ಕೆ ನಿನ್ನ ರೋಡ್ ರೋಡಲ್ಲಿ ಅನ್ನುವಂತ ಮಾತಿರೋದು.
ಓ,
ನಾನೇನು ಸುಮ್ಮ ಕಣ್ಣು ಮುಚ್ಕೋ.
ನಂಗೂ ಕಣ್ ಮುಚ್ಕೋಬೇಕು ಅಂತ ಆಸೆ. ನಾ ಕಣ್ ಮುಚ್ಕೊಂಡಾಗ ನೀನ್ ಎಲ್ಲೆಲ್ಲಾದ್ರೂ ಕೈ ಹಾಕ್ಬಿಟ್ರೆ?
ಏನ್ ಹಂಗೆಲ್ಲ ಮಾಡಲ್ಲ.
ಹಂಗಾದ್ರೆ ಸರಿ.
ಕೊಡು ನಿಂದ ಕೈನ. ಈಗ ಬಿಡು ಕಣ್ಣ.
ಹಾಯ್ ಉಂಗ್ರ ಎಷ್ಟೊಂದು ಚೆನ್ನಾಗಿದೆ.
ಚೆನ್ನಾಗಿದೆ, ಹೆಂಗ್ ಮಾಡುತ್ತೆ ಚಿನ್ನ?
ಜಾಗ ಇದು ಸಿಕ್ಕಿದ್ರು ಸಾಕು ಬಂದಿಟ್ಟು ಬಿಡ್ತಾನೆ.
ಏ ಹಂಗಲ್ವ ಚಿನ್ನ, ಈ ಚಿನ್ನಕ್ಕೆ 2 ತಿಂಗಳು ರೋಲ್ ಕಾಲ್ ಮಾಡಿದೀನಿ ಗೊತ್ತಾ?
ಏನು ರೋಲ್ ಕಾಲ?
ಅಂದ್ರೆ 2 ತಿಂಗಳು ಹಗಲು ನೆಟ್ಟು ದುಡ್ಡು ಸಂಪಾದನೆ ಮಾಡಿದೀನಿ ಅಂದೆ.
ದುಡ್ಡು ಸಂಪಾದನೆ ಮಾಡಿರೋದಾ? ತುಂಬಾ ಒಳ್ಳೇದು. ಹಾಗಾದ್ರೆ ಬಾ ಮಾವ
ಎಲ್ಲಿಗೆ ಚಿನ್ನ?
ಮಂಚಕ್ಕೆ.
ಮಂಚಿಕ
ರಾತ್ರಿ ಬಂದರೆ ಯಾಕೋ ಅದು ಯಾಕೋ ಬರಲ್ಲ, ದುಂಡು ಹಾಸಿಗೆ ಇಬ್ಬರು ಮಲಗಿದ್ದರು ನಿದ್ದೆ ಬರಲ್ಲ. ನಿದ್ದೆ ಕೊಡದ ಕನಸುಗಳು ಹಾರು ಮರದ ಬಯಕೆಗಳು ಮಾತೆ ಕೇಳಲ್ಲ.
ಹುಷಾರು, ಜಾಸ್ತಿ ಅಲ್ಲಾಡ್ಬೇಡ, ಆಟ ಆಗ್ಬಿಟ್ಟದು.
ಇಲ್ಲ, ಈ ಹೆಂಗ್ ಬಾಡಿಗೆ ಆಟಾಟಕ್ಕಾಗೋಲ್ಲ ಚಿನ್ನ.
ಹೌದಲ್ವಾ? ಈ ಏಕಾಂತವಾದ ರಾತ್ರಿಲಿ ಆತರ ಎಲ್ಲ ಯಾಕೆ ಮಾತಾಡ್ಬೇಕು ಅಲ್ವಾ? ಬಾ ಮಾವ ಕೂತ್ಕೋ, ನಿನಗೆ ಅಂತ ಮೀನ್ ಸಾರ್ ಮಾಡಿದ್ದೀನಿ, ಬಾ ಬಾ ಊಟ.
ಈ ಮಂಚದ ಪದ ಕೇಳಿ ಬೋದಿನ ಆಗ್ಬಿಟ್ಟಿತ್ತು. ಇವತ್ತು ಪಾಪಣ್ಣ ಚಚ್ಚ ಸಾಕುಡ.
ಊಟ ಮಾಡು, ಊಟ ಮಾಡು.
ಮಾಡ್ತಾ ಇದ್ದೀನಿ.
ನಂಗ್ ಬೇಡ, ನೀ ಮಾಡು.
ಅಯ್ಯಯ್ಯೋ, ಯಾವನು ಅಲ್ಕ ಮಗ ಕಳ ಕೂತವನಲ್ಲಪ್ಪ. ಮತ್ತೆ
ಅಯ್ಯಯ್ಯೋ ಮಾವ ಮಾವ ಮಾವ, ಯಾರೋ ಬಂದ್ಬಿಟ್ರು ಅಂತ ಕಾಣುತ್ತೆ ಮಾವ, ಬಾಗ್ಲು ತಡ್ತಾ ಇದ್ದಾರೆ.
ಯಾವನು ಅಳ್ಕಂದ್ರ ಮಗ ಈಗಲೇ ಬರ್ಬೇಕಪ್ಪ.
ಮಾವ ಯಾರು ಅಂತ ಗೊತ್ತಿಲ್ಲ, ಹೋಗು ಮಾವ, ಬೇಗ ಔತ್ಕೋ ಮಾವ.
ತೊಟ್ಲಿಲ್ಲ ಮುಟ್ಲಿಲ್ಲ, ಹಾಲೆ ಬಂದ ಬೇಕಪ್ಪ. ಅಯ್ಯಯ್ಯೋ,
ಬಾ, ನೀ ತಟ್ಟದ್ ನಾನು ನೋಡಿಲ್ವಾ ಮಾವ? ಈಗ ಏನ್ ಮಾಡುದು, ಬೇಗ ಔತ್ಕೋ ಔತ್ಕೋ.
ಎಲ್ಲೋ ಉತ್ಕೊಳ್ಳೆ ಒಂದಿಷ್ಟು ಜಾಗದಲ್ಲಿ.
ಅಯ್ಯೋ ಇರೋ ಒಂದ್ ನಿಮಿಷ ಇರು. ನೋಡು, ನಾ ಕರಿಯೋವರೆಗೂ ಇಲ್ಲೇ ಕೂತ್ಕೋ, ಎಲ್ಲಿ ಮಾತ್ರ ಬರ್ಬೇಡ.
ಈಗ ಬಿಡ್ಬಿಟ್ಟು
ಎಲ್ಲಿ ಸರಿಯಾಗಿ ಕಾಲೆಲ್ಲ ಮುಚ್ಕೋ. ನಾನ್ ಕರಿಯೋವರೆಗೂ ಈಚೆ ಬರ್ಬಾರ್ದು.
ಬರಲ್ಲ ನಾನು ಬುಲ್ಬುಲ್.
ಓ, ಈ ಮುಂಡದಕ್ಕೆ ಯಾಕೋ ಅರ್ಜೆಂಟ್ ಆಗೋಗದೆ ಹಿಂಗ್ ಕುಡ್ತಾ ಇದೆ ಇದು. ಹಂಗೆ ಇಟ್ಕೋ. ಹಾ ಹಾ.
ಮೀನು ಸಾರು ಗಮ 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 ಅಂತದಲ್ರಿ. ಏನ್ ಸ್ಮೆಲ್ಲು, ಏನ್ ಸ್ಮೆಲ್ಲು.
ಏ ಬರೋದಕ್ಕೆ ಯಾಕೋ ಇಷ್ಟೊಂದು ತಡ ಮಾಡಿದೆ? ಇಷ್ಟೋ ತನಕ ಎಲ್ಲಿಗೆ ಹಾಳಾಗೋಗಿದ್ದೆ?
ಅದೇ ಬಾದು ನೈಟ್ ಡ್ಯೂಟಿ, ನೈಟ್ ಡ್ಯೂಟಿಗೆ ಹೋಗಿದ್ದೆ.
ಹೌದಾ ಮಲ್ಲು, ಈ ಔತಣ ಕೂಟಕ್ಕೆ ನನಗೇನು ತಗೊಂಬಂದಿಲ್ವಾ?
ನಿನಗೆ ಎಲ್ಲ ತಂದಿರಿ ಬಾದು. ಆದ್ರೆ ನಮ್ಮ ಅಣ್ಣಿಗೆ ಬಂದಿದ್ನಾ?
ನಿಮ್ಮ ಅಣ್ಣನ?
ಹಾ
ಏ ಆ ನನ್ ಮಗ ಇಲ್ಲಿಗೆ ಯಾಕೆ ಬಂದನು ಅಂತ.
ಅಲ್ಕ ಈಗಲೇ
ಆ
ಒಂಚೂರು ತಿಳಿ ಏರಿಸ್ತೀನಿ,
ಬರ್ಬೇಕಪ್ಪ.
ಏನೋ ಸರಿಯಾಗಿ ಕೇಳಿಸ್ಲಿಲ್ಲ, ಹೇಳು.
ತಿಳಿ ಕತ್ತಿಯ ಬಾದು, ಒಂಚೂರು ತಿಳಿ ಏರಿಸ್ತೀನಿ ಅಂದೆ.
ಏನ್ಲ ಏರ್ಸದ್ ನೀನು?
ತಲೆಗೆ ಮುಡಿಗೆ ಹೂವನ.
ಇರು ಇರು ಇರು, ಆಯ್ತು ಹೇಳ್ಸುವೆ. ಆ ಇದು ಇದು ನೀನ್ ಹಣೆ ಬರ, ನೀನ್ ಏನೇ ಏರ್ಸಿದ್ರು ಹಿಂಗ್ ಕಳ್ಕತ್ತದೆ.
ಬಾದು ಒಂಚೂರು ಮುಂದೆ ಕೊಡ್ತೀಯ ಬಾದು?
ಏರ್ಸೋದು ಒಂದ್ ಕಲೆ ಕಲ, ನಿನಗೆ ಅದು ಗೊತ್ತಿಲ್ಲ ಬಿಡು.
ಬಾದು ಒಂಚೂರು ಮುಂದೆ ಕೊಡ್ತೀಯಾ?
ಆ ಏನ
ಕುತ್ಕೇನ ಬಾದು, ಕುತ್ಕೇನ. ಹೇಗೆ ಬೆಂಗಳೂರು ಬಿಳಿ ಬೆಲ್ಲ ಕಣ್ರಿ ಇದು.
ಲೋ, ಏನೋ ಇದು ನಿಂದು ಇಷ್ಟೊಂದು ಸಣ್ಣಗದೆ?
ಅದು ನೋಡಕ್ಕೆ ಸಣ್ಣಕ್ಕೆ ಕಾಣೋದು, ಕೈಗೆ ಹಿಡ್ಕೊಂಡ್ಬಿಟ್ರೆ ಜಿರ್ಲೆ ಜಿರ್ಲೆ ಮೀನ್ ತರ ದಪ್ಪಗೆ ಹೊಡ್ದಬೋದು.
ನನಗೆ ಯಾಕೋ ಡೌಟು. ಸರಿ ಬಾ, ಆಯ್ತು, ಊಟ ಮಾಡುವಂತೆ ಬಾ.
ಅಯ್ಯೋ ಭಗವಂತೆ, ಇವತ್ತೊಂದಿನ ಬೆಳಗು ಬೆಳಗಾವಿನ ಕತ್ಲೆಯಾಗಿ ಎದ್ಬಿಟ್ರೆ ಸಾಕನಪ್ಪ.
ಏಯ್ ತೇರಿಕೆ
ಏನೇ ತಟ್ಟೆಲ್ ಹಾಲನ್ನ ಹಾಕ್ಬಾರ್ದು ಬದು, ಏನಿದು ಚಾಪೆ?
ಅದ ಚಾಪೆ, ಆ ಕಡೆ ಎಲ್ಲ ನೀನು ಹೋಗ್ಬಾರ್ದು ಗೊತ್ತಾ?
ಅದೇನಾಗಿದೆ ಹೇಳು ಬದು.
ಅದು ಏನು ಇಲ್ಲ, ನಿನ್ನೆ ತಾನೇ ಹೊಸ ಹಾಸಿಗೆ ತಗೊಂಡಿದ್ನಾ, ಹಾಸಿಗೆ ಹಾಳಾಗ್ಬಾರ್ದು ಅಂತ ಚಾಪೆ ಸುತ್ತಿಸಿ ಇಟ್ಟಿದೀನಿ. ಬಾ ನೀನು ಊಟ ಮಾಡುವಂತೆ.
ಹೊಸ ಹಾಸಿಗೆನ ಹಾಕೊಂಡು ಬಾದು, ಮಂಚ ಮೇಲೆ ಜಪ್ಪ ಹಾಕ್ಬೇಕು.
ಏನ
ಮೀನು ಸಾಲ ಬದು, ಮೀನು ಸಾಲ
ಬಾ ಮತ್ತೆ ಕೂತ್ಕೋ.
ಆಯ್ತು. ಡೈಲಾಗ್
ಬಾದು ಬಾದು, ಚೂರು ಹಾಸಿಗೆ ಹಾಸ್ಕೊಬಿಡೋಣ ಬಾದು.
ನೋಡು ಮತ್ತೆ, ಇದೇ ನನ್ಗೆ ಆಗೋದಿಲ್ಲ ಅಂತ ಹೇಳೋದು. ನೀನು ಅದ್ರ ಹತ್ರ ಎಲ್ಲ ಹೋಗ್ಬಾರ್ದು, ನೀನ್ ನನ್ ಜಾಣ ಮರಿ ಅಲ್ವಾ?
ಓ, ನನ್ ಜಾಣ ಮರಿಯಲ್ಲ ಬಾದು, ವಾಡ ಮರಿ
ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಬಾರೋ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೈನ ಅದರಕ್ಕೆ ಕೊಡುವೆ ಕಾಣಿಕೆ, ಕೊಡುವೆ ಕಾಣಿಕೆ.
ಕೂತ್ಕೋ ಕೂತ್ಕೋ.
ಬಾದು. ಯಾರು ಯಾರು ತಟ್ಟೆ ಎಣ್ಣೆ ಹಾಕ್ ಮಡಗಿರೋರು?
ಅಯ್ಯೋ ನಾನೇ ಇಟ್ಟಿರೋದು, ಕೂತ್ಕೋ ಬಾ.
ಅಲ್ಲ, ಈ ಚೋರ್ ಮಲ್ಲು ಬುಟ್ಟಿ ಹಳೆ ತಟ್ಟೆಗೆ ಹಾಕ್ ಮಡಗಿದ್ದೇನೆ
ನೀನ್ ಯಾರಿಗ್ ಹಾಕ್ತೀನಿ, ನನಗೆ ಹಾಕೊಂಡಿರೋದು. ಊಟ ಸ್ವಲ್ಪ ಬೇಕಲ್ವಾ, ಅದಕ್ಕೇನೆ ಬಾ.
ಅಂತ.
ಹಾ, ತಿನ್ನಕ್ಕೆ ಶುರು ಮಾಡು. ಹೊರಗಡೆ ಯಾರೋ ಬಂದಿದ್ದಾರೆ ಕಣೋ, ಯಾರೋ ಬಂದಿದ್ದಾರೆ.
ಯಾವ ನನ್ ಮಗ ಅಲ್ಲ, ಈ ಚೋರ್ ನನ್ ಮಗ ಒಳಗಿರ್ಬೇಕಾದ್ರೆ ಯಾ ನನ್ ಮಗ ಕದ ಮುರಿತಾನೆ ಬಂದು.
ಲೋ, ನಮ್ಮ ಮನೆಗೆ ಬಾಡಿಗೆಗಿದ್ದಾನಲ್ಲ ಕೋಕಿಲ, ಅವನೇ ಬಂದಿರ್ಬೇಕು ಅಂತ ಕಾಣುತ್ತೆ.
ಆ ಮುಂಡೆ ನನ್ ಮಗ ಎಲ್ಲ ಬೋರಿಲ್ ಕುಡಿದು ಬಿದ್ದಿರ್ನಾರ್ದೇನೆ, ಈಗಲೂ ಬಂದ ಸರಿಯಾಗಿ ತಗೊಂಡಿದ್ದೀನಿ.
ಅಯ್ಯೋ, ನೀನ್ ಬೈಯೋದೆಲ್ಲ ಆಮೇಲೆ ಇರ್ಲಿ, ಮೊದ್ಲು ಔಸ್ಕೋ.
ಎಲ್ಲಪ್ಪ ಓದ್ಕೊಳ್ಳು, ಇಳಿದು ಕೈರ ಮಾಡಿ ಎಷ್ಟಕ್ಕ ಮನೆ ಹಿಂದೆಲ್ಲ ಓದ್ಕೊಳ್ಳು.
ಒಂದ್ ಕೆಲ್ಸ ಮಾಡು, ಮಂಚದಡಿಲ್ ಔತ್ಕೋ.
ಅಯ್ಯೋ ಭಗವಂತನೇ, ಇಲ್ಲಪ್ಪ ಬಿಡಿ ಬಿಡಿ. ಏ ವೆಂಕಟೇಶನ್ ಅದ.
ಏಯ್ ದಬಕ
ಏಯ್ ಬಾದು, ಎಷ್ಟದ ಬಾಗ್ಲು ತೆಗೆಯೋದು?
ಆ ಏ ಯಾಕೋ ಹಂಗಿಲ್ಲ ಅಂತೀಯ? ಒಳಗಡೆ ಪಂಪ್ ಹೊಡಿತಿದ್ದೆ ಗೊತ್ತಾ?
ಪಂಪ?
ಆ
ನಮ್ಮ ಮನೇಲಿ ಪಂಪ್ ಹೊಡೆಯಕ್ಕೆ ಸೈಕಲ್ ಇಲ್ಲ, ಯಾವ್ದಕ್ಕೆ ಹೊಡಿದಿದೆ ಪಂಪ್?
ಆ ಸ್ಟೌವಿಗೆ ಹೊಡಿತಿದ್ದೆ ಪಂಪು.
ಹಂಗ
ಆ
ನೋಡು, ನಿನಗೋಸ್ಕರ ಮೈಸೂರು ಮಲ್ಲಿಗೆ ತಂದಿದ್ದೀರಿ,
ಆ ಆ ಆ
ಮುಡಿಸ್ತೀನಿ ಬಾ.
ಆ ಆ
ಏ ಬಾದು, ನಿನಗೆ ಯಾರು ಆಗ್ಲೇ ಹೂ ಮುಡ್ಸಿದ್ದು?
ಅದು ಎಲ್ಲೋ ಅದ ಅವನಿಗೆ ಸರಿಯಾಗಿ ಏರ್ಸಕ್ ಬರ್ಲಿಲ್ಲ, ಏನಿದೆ ಎಲ್ ಬುಯ್ದೋಯ್ತೋ ಏನೋ. ಅದ ಅದು ಬೆಳಿಗ್ಗೆ ನಾನೇ ತಗೊಂಡು ಮುಡ್ಕೊಂಡಿದ್ದು.
ಏಕ್ದಮ್ ಇಷ್ಟೂನ.
ಆ
ನಮ್ಮೂರ್ ಸಂಕ್ರಾಂತಿ ಹಬ್ಬದಲ್ಲೇ ನಮ್ ಸುಪ್ರಿ ಅಡ ಅವನ್ ದನಗಳಿಗೆ ಅಲಂಕಾರ ಮಾಡ್ದಂಗೆ ಮಂಡಿದಲ್ಲೆಲ್ಲ ಹೂ ಸಿಗಲ್ಲ ಅನ್ಕಂಡು ದೇಶ ವಿದೇಶಗಳಿಗೆಲ್ಲ ಬೆಂಗಳೂರು ಮಂಗಳೂರು ಅಂತ ಹೋಗಿ ತಂದಿ ಅವನ್ ಹಸುಗಳಿಗೆ ಅಲಂಕಾರ ಮಾಡ್ದಂಗೆ ಮಾಡ್ಕೊಂಡಿದ್ಯಲ್ಲೇ.
ಆ ಇರ್ಲಿ ಬಿಡು, ಅದ್ರ ಜೊತೆಗೆ ಇದೊಂದು ಆಯ್ತದೆ.
ಇರ್ಲೆ, ಇದನ್ನ ಮುಡ್ಕೋ, ನಾನೇ ಮುಡಿಸ್ತೀನಿ.
ಹಾ ಕೊಡು, ನೀನೇ ಮುಡಿಸ್ತೀಯಾ?
ಬದು ಒಳ್ಳೆ ಮೇನಕೆ ಕಣ್ಣ ಕಾಣ್ತಿದ್ಯಲ್ಲೇ.
ನಾನ್ ಯಾಕೋ ಮೇನಕೆ ಆಗ್ಲಿ, ನಾನು ಬೇಲೂರ್ ಬಾದಾಮಿ ಗೊತ್ತಾ?
ಹೌದಾ?
ಸರಿ ಸರಿ, ಎಷ್ಟೊತ್ತು ಅಂತ ಕಾಯಕ್ಕಾಗುತ್ತೆ, ಬಾ ಊಟ ಮಾಡುವಂತೆ.
ಬೇಗ ಬೇಗ ತಗೋ ಬಾ,
ಹಾ ತಗೋ, ನಿನಗೆ ಅಂತಾನೆ ಅಡ್ಗೆ ಮಾಡಿದ್ದೀನಿ.
ಡೋಲು ಡೋಲು ನನ್ನ ಮನ ಡೋಲು, ಡೋಲು ಡೋಲು ನನ್ನ ಕಣ್ಣು ಡೋಲು, ಹೆಪ್ಪದ ಮೊಸರಾಗೆ ಬೆಣ್ಣೆ ತೇಲಿ ಬಂದಂಗೆ, ಎತ್ತಿ ಮ್ಯಾಲೆ ಬಿದ್ದಂಗೆ ಬಿತ್ತು ನಿನ್ನ ಮುತ್ತು.
ಆಯ್ತಾಯ್ತು ಬಾ, ಡೋಲ್ ಬಾರ್ಸಿ ಸಹ ಜಾಸ್ತಿ ಆಯ್ತು, ಬಾ ಕೂತ್ಕೊಂಡು ಊಟ ಮಾಡುವಂತೆ ಬಾ.
ಬೇಗ ಬೇಗ ತಗೋ ಬಾ.
ಹಾ ಕೂತ್ಕೋ ಕೂತ್ಕೋ.
ಏ ಬಾಬಾ, ಆಗ್ಲೇ ಯಾರೋ 2 ಗಂಟೆ ಊಟ ಮಾಡಿರೋದು?
ಅದನ್ನ ನನಗೆ ಅಂತಾನೆ ಹಾಕೊಂಡೆ. ನೀನ್ ಇಷ್ಟೊತ್ತಿಗೆ ಅಂತ ಬಂದ್ರೆ ಇಷ್ಟೊತ್ತನಕ ಹಸ್ಕೊಂಡಿರಕ್ಕಾಗತ್ತಾ? ಅದಕ್ಕೆ ನನಗೆ ಅಂತ ಊಟ ಹಾಕೊಂಡು ಕಾಯ್ತಾ ಇದ್ದೆ.
ಸರಿ ಸರಿ, ಎಲ್ಲ ಒಂದೊಂದ್ ತಟ್ಟೆಲ್ ಮಾಡೋದ್ರೆ ನೀನ್ ಯಾಕೆ ಎರಡೆರಡು ತಟ್ಟೆಲ್ ಮಾಡಿದೀಯಾ?
ಹಾ ಅಯ್ಯಯ್ಯೋ, ಅದ ನೀನು ತಡವಾಗಿ ಬರ್ತೀಯಲ್ಲ, ನೀನ್ ಬಂದಾಗ ಹಾಕೊಡೋದಕ್ಕಿಂತ ಮೊದ್ಲೇ ಹಾಕಿಟ್ಬಿಟ್ಟಿದ್ರೆ ಬೇಗ ಬಂದು ಊಟ ಮಾಡ್ತೀಯಲ್ಲ ಅಂತ ನಿನಗೋಸ್ಕರ ಹಾಕಿಟ್ಟಿದ್ದೀನಿ.
ಹೌದಾ?
ಆ
ನೋಡು, ಸುರಪಾನ ತಂದಿದ್ದೀನಿ.
ಅಯ್ಯೋ
ಇದನ್ನ ಏರಿಸಿದರೆ ಡೈರೆಕ್ಟ್ ಸ್ವರ್ಗ ಕಣೆ.
ಅಯ್ಯೋ ಮುಂಡೆದೆ, ಊಟ ಮಾಡ್ಬಾ ಅಂತ ಕರೆದ್ರೆ ಸರೈ ತಗೊಂಬಂದಿದ್ಯಾ?
ಲೇ ಲೇ ಬಾದು, ಇದು ಸರಪಲ್ವೇ, Wine wine.
ಆ ಇನ್ನೇನು?
ಇದನ್ನ ನೀನು ಕುಡಿದರೆ ಮಾಲಾಶ್ರೀ, ಉಮಾಶ್ರೀ, ವಿದ್ಯಾಶ್ರೀ ರೀತಿ ಸೌಂದರ್ಯ ರಾಣಿ ಆಗ್ತೀಯ ಚಿನ್ನ.
ಆ ಆ ಆ ಅಯ್ಯೋ, ನಾನು ಸೌಂದರ್ಯ ರಾಣಿ ಆಗೋದು ಬಿಡೋದು ಎಲ್ಲನೂ ಚಾಪೆ ಒಳಗ್ಲಪ್ಪನ್ಗೆ ಸೇರಿದ್ದು.
ಲೇ ಬಾದು, ಉದಯ ಟಿವಿ ಅವ್ರಿಗೆ ನಾವಿಬ್ರು ಮದ್ವೆ ಆದ್ಮೇಲೆ ನಮ್ಮಂತ ಆದರ್ಶ ದಂಪತಿಗಳೇ ಸಿಗೋದಿಲ್ಲ ಕಣೆ.
ಓನಮ್ಮ. ಹಾ ಹಾ ಅಯ್ಯೋ, ನಾವಿಬ್ರು ಆದರ್ಶ ದಂಪತಿಗಳಾಗೋದು ಬಿಡೋದು ಎಲ್ಲನೂ ಚಾಪೆ ಒಳಗ್ಲಪ್ಪನ್ಗೆ ಸೇರಿದ್ದು.
ಲೇ ಲೇ ಬಾದು,
ಮಾಡ್ತೀನಿ ನಿಂಗೆ.
ಆ
ನನಗೊಂದೇ ಆಸೆ ಅಂದ್ರೆ
ಏನಪ್ಪಾ ಆಸೆ?
ನಮ್ಮ ಮದ್ವೆಗೆ ವಿ ನಾಗೇಂದ್ರ ಪ್ರಸಾದ್ ಕೈಲಿ ಹಾರ್ಮೋನಿಯಂ, ಗುರು ಕಿರಣ್ ಕೈಲಿ ವಾಲಗ,
ಹಾ ಹಾ ಹಾ
ಹರಿಕೃಷ್ಣ ಕೈಲಿ ಗೆಜ್ಜೆ, ಡೋಲ್ನ ಯಾರಿಗೆ ಕೊಡೋದು ಬಾರ್ಸಕ್ಕೆ?
ಹಾ ಡೋಲ್ ಬಾರ್ಸಕ್ ಯಾರು ಇಲ್ಲ. ಏ ತಲೆ ಯಾಕೆ ಕೆಡ್ಸ್ಕತಿಯ ಬಿಡು, ಚಾಪೆ ಒಳಗ್ಲಪ್ಪ ಅವನಲ್ಲ, ಅವನೇ ಡೋಲ್ ಬಾರ್ಸ್ಕೊ ಕೂತ್ಕೋತಾನೆ.
ಯಾರು
ಯಾಕೆ ಏನಾಯ್ತು?
ಯಾರು ಯಾರು ಬಾಯಿ ಪಡ್ಕೊಂಡಿದ್ದು?
ಏ ಇಲ್ಲ, ಬಾಯಿ ಬಡ್ಕೊಂಡಿದ್ದ. ಬಾಯ್ಲಿ ಪಕ್ಕದ ಮನೇಲಿ ಒಂದ್ ತಾತ ಇತ್ತು, ಈಗ್ಲೂ ಆಗ್ಲೂ ಹೊಂಟೋಗಂಗಿತ್ತು. ಎಲ್ಲೋ ಆ ತಾತ ಹೊಂಟೋಗಿರ್ಬೇಕು, ಅದಕ್ಕೆ ಲಬ ಲಬ ಅಂತ ಬಾಯಿ ಬಡ್ಕೋತಾ ಇದ್ದಾರೆ.
ಇಲ್ಲೆಲ್ಲೋ ನಮ್ನ ಕದ್ ನೋಡ್ತಿದಾರೆ ಕಣೆ.
ಇಲ್ಲ ಕಣೋ, ಹಂಗ ಯಾರೋ ನೋಡ್ತಾರೆ.
ನನಗೆ ಯಾಕೋ ನೀನ್ ಮೇಲೆ ಅನುಮಾನ ಕಣೆ.
ನನ್ ಮೇಲೆ ಯಾಕೆ ಅನುಮಾನ ನಿನಗೆ? ನಾನು ಹೇಳಿಲ್ವಾ ಯಾವ್ದೋ ತಾತ ಮ್ಯಾಕ್ ಹೊಂಟೋಗೈತೆ ಅಂತ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ? ಮಾತಾಡು.
ಕರೆಕ್ಟ್ ಬಾದಾಮಿ.
ಹಾ
ಆಮೇಲೆ ನಮ್ಮ ಮದ್ವೆ ಊಟಕ್ಕೆ ತೂದ್ ವಡೆ, ತಿದಿ ವಡೆ, ಪಾಯಸ ಮಾಡಿಸ್ಬಿಡೋಣ ಕಡೆ.
ಹಾ ಪಾಯಸ ಏನೋ ಮಾಡ್ಸೋ ಸರಿ ಕಣೋ, ಆದ್ರೆ ಇಸ್ತ್ರಿ ಎಲೆ ಮೇಲೆ ಪಾಯಸ ಹಾಕಿದ್ರೆ ಪಾಯಸ ಎಲ್ಲ ಸೋರೋಯ್ತದಲ್ಲ.
ಹೌದೌದು.
ಹಾ
ಆಮೇಲೆ ಇಸ್ರೇಲಿ ಅದಕ್ಕೆ ಯಾರ್ಯಾರ ಮಗನೂ ಬರೋ ಹೋಗ್ತಾನೆ.
ಹೌದಲ್ವಾ? ಏ ತಲೆ ಯಾಕೆ ಕೆಡಿಸ್ಕತಿಯ? ಇಸ್ತ್ರಿ ಎಲೆ ಎತ್ತಕ್ಕೆ ಅಂತಾನೆ ಚಾಪೆ ಒಳಗ್ಲಪ್ಪ ಇಲ್ವಾ, ಎತ್ತಾನೆ ಬಿಡು.
ಲೇ ನನ್ ಬುಲ್ಬುಲ್ ಬಾದಾಮೆ ಅಲ್ಲ ಕಣೋ, ನೀನು ಅವನ್ ಎತ್ತೋದು, ಗುಡ್ಸೋದು, ಬರ್ಸೋದು, ಬಾರ್ಸೋದು ಎಲ್ಲ ನನಗೆ ಹೇಳ್ತೀಯಲ್ಲ. ಈ ಮಂಚದಂಡವನ್ನೆಲ್ಲ ಕಳ್ಳನ್ ಮಗ ಅವನ್ಗೆ ಯಾಕೆ ಏನು ಹೇಳ್ತಿಲ್ಲ? ಆ ತರ ಆತ ಪಕ್ಕಸ್ಕೊಂಡ್ಬಿಡ್ಬೇಕು.
ಓ ಇಲ್ಲೋ ಏನಪ್ಪ.
ಓ ಓ ಪೋಲೆ ಪಾಪಣ್ಣ, ಇವನ್ ತಮ್ಮ ಚೋರ. ಓ ಈ ಹಣ ತಂದಿರೋ ಅಪ್ಪ ಪೋಲಿ ನನ್ನ ಮಕ್ಳು ಇಲ್ಲ ಯಾಕೆ ಬಂದ್ರು ಬಾದು?
ಏ ಸೈಲಾರ್ ಕೋಕಿಲ, ಎತ್ತಿ ಒಂದ್ ಬುಂಡೆ ಮೇಲೆ ಬಿಟ್ರೆ ಕಳ್ಳೊಳಕ್ಕ ಸೇರ್ಕೋಕು ಬುಂಡೆ ಅಲ್ಲ. ನನ್ನ ಮಗನೇ, ನಮ್ಮೂರ್ಗೆ ಬಂದು ನನ್ನ ಬಾದಾಮಿನ ತುಳಿತಾ ಇದೇನೋ?
ಏನ ಏನ ತುಳಿತಾರೆ ಇವನು?
ಏನ ನಿನ್ನೇನು ಬಲಗೈ ಮೀಸಿಂದ? ಹಾ.
ಎಲ್ಲ ನನ್ನ ಮಕ್ಳ ಮಾನ ಮರ್ಯಾದೆ ಮೂರ್ನ ಬಿಟ್ಟಿದ್ದೀರಲ್ರ. ಒಂದು ಬಸ್ಗೆ ಇಬ್ರು ಡ್ರೈವರ್ ಮಾಡಕ್ ಹೋಯ್ತಿರಲ್ಲ ನೋಡಿ ನನ್ನ ಮಗಳ. ನಾರಿ ಮನೆ ಬಾಡಿಗೆಗಿದ್ದೀನಿ, ಇವಳು ನನ್ನ ಬಾಡಿಗೆ ಇದ್ದಾಳೆ ಕಣ್ರು.
ಏನ ನಾನ್ ನಿನ್ ಬಾಡಿಗೆಗಿದ್ದೀನ?
ಹಂಗಲ್ಲವೇ, ನಾನ್ ನಿಮ್ ಮನೆ ಬಾಡಿಗೆಗಿದ್ದೀನಿ ಅಂತ.
ಹಾ, ಹಂಗೇಳು.
ಸರಿ ಸರಿ. ನೀವು ಸರ್ ಆನ್ಸರ್ ನಿಮ್ಮ ಮನೆ ರೈಡ್ ಮಾಡ್ತಾ ಇದ್ದೀನಿ.
ಏ ಮುಚ್ಕೊಂಡ್ ನಿಂತ್ಕ. ರೈಡ್ ಮಾಡ್ತಾರಂತೆ ರೈಡು. ಲಾ, ಇದು ರೈಡ್ ಮಾಡಕ್ಕೆ ನಾವು ಲಾಡ್ಜ ನನ್ ಮನೆ ಕಲ,
ನಿನ್ ಮನೆನಾ?
ನಿಮ್ಮ ಅವ್ವನ್ ಮನೆ.
ಸರಿ, ನಿನ್ ಮನೆನೇ ಆಲಿ.
ಹಾ.
ರೈಟ್ ಹೇಳಕ್ಕೆ ಇವನು ಪೊಲೀಸ್ ಪಾಪಣ ಕಣೆ, ಬಸ್ ಕಂಡಕ್ಟರ್ ಅಲ್ಲ.
ಏ ನೀ ರೈಟ್ ಹೇಳ.
ಹೌದು, ನಾನು ಕಂಡಕ್ಟರ್ ಅಲ್ಲ, ಚೋರು ಚೋರು.
ಏನ ನೀವಿಬ್ರು ಹಿಂಗೆ ಆಡ್ತಾ ಇರಿ, ಹತ್ತು ಕರೆದು ಜನನೆಲ್ಲ ಸೇರ್ಸಿ ಅಣ್ಣ ತಮ್ಮ ಇಬ್ರು ರೇಪ್ ಮಾಡಕ್ ಬಂದಿದ್ರು ಅಂತ ಹೇಳ್ತೀನಿ.
ಏ ಹಂಗ್ ಮಾಡ್ಬೇಡ ಕಣೆ, ನಮ್ಮ ತುಂಡಾಗ ಬಂದಾಗ ಗುಮ್ ಮೂಡ್ತಾವೆ.
ಏ ಗಿಂಬಿಡ್ತಾರೆ, ಮರ್ಯಾದೆ ಹೋಯ್ತೀರಾ ಇಲ್ವಾ ಈಗ? ಬಂದೋ ನೀಲಿ ರೈಡ್ ಮಾಡ್ತೀನಿ ಅನ್ಕೊಂಡು.
ನೋಡ್ದ್ಯಾ ಬಾದಾಮಿ, ಕಂಡ್ ಕಂಡ್ ಅಲ್ಗ ನನ್ನ ಮಕ್ಳು ನಿನ್ ಪಬ್ಲಿಕ್ ಯಾರ್ಯಾರು ಅನ್ಕಂದ ಹೇಗ್ ಬಿಟ್ಟವ್ರೆ. ಅದೀಗ ಕಣೆ ಬೇಗ ಮದ್ವೆ ಆಗ್ಬಿಡೋಣ.
ಆ ನೀನು ನಾ ಮದ್ವೆ ಆಗ್ಬೇಕು ಅಂದ್ರೆ ಸ್ವಲ್ಪ ನಾನು ಯೋಚನೆ ಮಾಡ್ಬೇಕು, ಅಲ್ಲಿಗಂಟ ತಾವು ತಡ್ಕಬೇಕು.
ಹ, ಮದ್ವೆ ಆಗೋಣ ಅಂದ್ರೆ ಯೋಚನೆ ಮಾಡ್ಬೇಕು ಅಂತೀಯ.
ಆ
ಸುರಭ ನಾನು ಏರಿಸ್ತೀನಿ, ನೋಡ್ತಾ ಇರೇ.
ಆ ಅದನ್ನೇ ಮಾಡ್.
ಅಣ್ಣ ನಾಗಣ್ಣ ಮತ್ತೊಂದಿಟ್ರೆ ರಾಜ್. I am Nagaraj Nagaraj Nagaraj. ಇಟ್ಟ ವರ ಪುಟ್ಟ ಶಾಪ, ಹಾವು ತುಪ್ಪ ಹೊಟ್ಟಿ ಹಕ್ಕಿಗೂ ಕೊಡುವ ವರ ಕೊಡುವ ನಾಗರಾಜ. ಇಲ್ಲ ಅಂದ್ರೆ ಈಜ ಕಕ್ಕುವ ಕಾಳಿಂಗ.
ತುಂಬ ಹೃದಯದ ಧನ್ಯವಾದಗಳು ಶ್ರೀಯುತ ಶಿವರಾಮಣ್ಣನವರಿಗೆ. ನಿಮ್ಮ ಕಲೆ ಜೀವನದ ಪೂರ್ವಿಯಾಗಿ ಸದಾಕಾಲ ಹೀಗಲಿ ಅಂತೇಳಿ ತಾಯಿಯಲ್ಲಿ ಆಶೀರ್ವಾದನ ಬೇಡ್ಕೊಳ್ತಾ ಇದ್ದೀನಿ.